ಹೋಯ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಕಿರಿಕ್ ಶ್ರೀನಿಧಿ ಆಚಾರ್ಯ. ವಿಷಯ ಅಂತ ಕೇಂಡ್ರೆ, Unique dance academy amparu ಇವರ ಮೂರನೇ ವರ್ಷದ ವಾರ್ಷಿಕೋತ್ಸವ ಪ್ರಯುಕ್ತ ಹೊಸ ಬ್ರ್ಯಾಂಚ್ ಓಪನ್ ಮಾಡ್ತಿದ್ರು ಮಾರ್ರೆ. ಅದು ಎಲ್ಲಿ ಕೇಂಡ್ರೆ, ಶಬರಿ ಕಾಂಪ್ಲೆಕ್ಸ್ ಪೆಟ್ರೋಲ್ ಬ್ಯಾಂಕ್ ಹತ್ತಿರ amparu. ಇದು ಓಪನ್ ಹೇಗಳಿ ಕೇಂಡ್ರೆ ಮಾರ್ರೆ, ಇದೇ ಬರುವ ಮುಂದಿನ ತಿಂಗಳಲ್ಲಿ ಅಕ್ಟೋಬರ್ ಎರಡಕ್ಕೆ ಓಪನಿಂಗ್ ಸೆರೆಮನಿ. ಹಾಗೆ ಎಲ್ಲರೂ ಬನ್ನಿ. ಹಾಗೆ ಈಗ ಎಲ್ಲರಿಗೂ ಡ್ಯಾನ್ಸ್ ಕಲಿಯುವ ಇಂಟ್ರೆಸ್ಟ್ ಇರುತ್ತೆ. ಹಾಗೆ ನಿಮ್ಮ ಮಕ್ಕಳಿಗೆ ಹಾಗೆ ನಿಮಗೆ ಕಲಿಯುವ ಆಸಕ್ತಿ ಇದ್ದರೆ ಇವರ ಒಂದು ಗ್ರೂಪಿಗೆ ಜಾಯಿನ್ ಮಾಡಿಸಿ. ಹಾಗೆ ಇವರು ಬೇರೆ ಬೇರೆ ಕಡೆಯಲ್ಲಿ ಎಲ್ಲ ಕಾಂಪಿಟಿಷನ್ ಕೊಟ್ಟಿದ್ದಾರೆ. ಹಾಗೆ ಒಳ್ಳೆಯ ಒಂದು ಟೀಮು. ಹಾಗೆ ಇವರ ಟೀಮಿಗೆ ಸಪೋರ್ಟ್ ಮಾಡಿ. ಹಾಗೆ ಇವರ ಟೀಮಿಗೆ ಒಳ್ಳೆಯದಾಗಲಿ ಅಂತ ನಾನು ಹೇಳ್ತೇನೆ. ಹಾಗೆ ಆಲ್ the best.